ಇವತ್ತಿನ ಈ ಅರಿವಿನ ದಾರಿಯಲ್ಲಿ ಸಾಗ್ತಾ ಇರುವ ಪಯಣಿಗರು ಬೆಂಗಳೂರಿನಿಂದ ಬಂದಿದ್ದಾರೆ, ಬಿ ಕೆ ಕಲಾವತಿ ಅಕ್ಕ ಅವರು. ಅವರು ಒಳ್ಳೆಯ ವೈಜ್ಞಾನಿಕ ತಿಳುವಳಿಕೆಯ ಮೂಲಕ ಜ್ಞಾನವನ್ನು, ಅರಿವನ್ನು ಹಂಚುತ್ತಾ ಬಂದವರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವವರು. ಅವರ ಜೊತೆಯಲ್ಲಿ ವಿಶೇಷವಾಗಿ ಇವತ್ತು ಮನುಷ್ಯನ ಮನಸ್ಸು, ಮೆದುಳು, ಕರ್ಮ ಸಿದ್ಧಾಂತ ಈ ವಿಚಾರಗಳ ಕುರಿತು ಕೆಲವು ಮಾತುಗಳನ್ನು ಆಡೋಣ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಅಕ್ಕವರೇ.
om shanti.
ತಾವು ನಮ್ಮ ಅರಿವಿನ ದಾರಿಯಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಸಂತೋಷ. ಈ ಕಾರ್ಯಕ್ರಮವನ್ನು ಈಗಾಗಲೇ ಹಲವು ಸಂಚಿಕೆಗಳಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಇದನ್ನು ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ ನಮ್ಮ ವಿಚಾರ ಸಂಪತ್ತನ್ನು ಹೆಚ್ಚಿಸ್ಕೊಳ್ಳೋದು.
ಕರೆಕ್ಟ್.
ನಾವಿವತ್ತು ಇನ್ನೊಂದು ಹೊಸ ವಿಚಾರದೊಂದಿಗೆ ಮಾತಾಡೋಣ ಅಂತ.
ಸರಳವಾಗಿ.
ಖಂಡಿತ. ಹಾಗಾಗಿ ನಿಮ್ಮನ್ನು ನಾನು ಸಂವಾದಕ್ಕೆ ಆಹ್ವಾನಿಸ್ತೇನೆ. ಕೆಲವು ವಿಚಾರಗಳ ಕುರಿತು ನಾವು ಚರ್ಚೆ ಮಾಡ್ಬೋದು. ಮನುಷ್ಯನ ಇಡೀ ದೇಹದಲ್ಲಿ ಅಥವಾ ಅವನ ವ್ಯಕ್ತಿತ್ವದಲ್ಲಿ ಬಹಳ ದೊಡ್ಡ ಪ್ರಭಾವ ಬೀರ್ತಾ ಇರೋದು ಮನಸ್ಸು.
ಹ್ಮ್ ಹೌದು,
ಮನಸ್ಸನ್ನು ಆಧರಿಸಿ ಎಲ್ಲ ಹುಟ್ಟತ್ತೆ. ನಾವು ಕರ್ಮ ಮಾಡೋದಿರ್ಬೋದು, ಅಥವಾ ನಮ್ಮ ಕೃತಿಗಳಿರಬಹುದು, ಕಾರಣಗಳಿರಬಹುದು, ಪರಿಣಾಮಗಳಿರಬಹುದು, ಎಲ್ಲ ಮನ. ಮನ ಏವ ಮನುಷ್ಯಾಣ, ಮನಸ್ಸಿರೋದ್ರಿಂದಲೇ ಮನುಷ್ಯ ಅಂತ ನಾವು ಕರಿತೇವೆ. ಹಾಗಾಗಿ ಇದು ಆಧ್ಯಾತ್ಮ ಪರಿಭಾಷೆಯೂ ಹೌದು, ಅದು ದೈನಂದಿನ ಪರಿಭಾಷೆಯೂ ಹೌದು. ನಂಗೆ ಮನಸ್ಸಿಲ್ಲ, ನಂಗೆ ಮನಸ್ಸಿದೆ, ನಂಗೆ ಮನಸ್ಸಿದ್ರೆ ಹಾಗೆ ಮಾಡ್ತೀನಿ, ನಂಗೆ ಯಾಕೋ ಮೂಡಿಲ್ಲ, ಮನಸ್ಸಿಲ್ಲ ಮೂಡಿಲ್ಲ, ಈ ಥರದ ಪದಗಳನ್ನು ನಾವು ಅನೇಕ ಬಳಸ್ತಾ ಹೋಗ್ತೀವಿ.
ಕರೆಕ್ಟ್.
ಈಗ ನಮ್ಮ ಬದುಕಿನಲ್ಲಿ ಪ್ರತಿನಿತ್ಯದ ಆಗು ಹೋಗುಗಳ ನಡುವೆ ಈ ಮನಸ್ಸಿನ ಸಹಚರ್ಯ ಇರುತ್ತೆ. ಅದ್ರ ಜೊತೆಯಲ್ಲಿ ನಾವು ನಮ್ಮ ಇಡೀ ಬದುಕನ್ನು ಕಳೀತಾ ಇರ್ತೀವಲ್ಲ. ಹಾಗಾಗಿ ಮನಸ್ಸು ಅಂದರೆ ಏನು ನಿಮ್ಮ ಪ್ರಕಾರ? ನೀವು ಅದನ್ನು ಹೇಗೆ ವಿಸ್ತರಿಸ್ಕೊಳ್ತೀರ ಕವ್ರೆ? ಅದನ್ನು ಹೇಗೆ ಅರ್ಥೈಸ್ತೀರಿ?
ಓಕೆ, ಉದಾಹರಣೆಗೆ ಭಾರತ ದೇಶ ಇದೆ.
ಹ್ಮ್ ಹ್ಮ್ ಹ್ಮ್
ಭಾರತ ದೇಶದಲ್ಲಿ ಕೋಟ್ಯಾಂತರ ಪ್ರಜೆಗಳಿದ್ದಾರೆ ಅಲ್ವಾ?
ಹ್ಮ್ ಹ್ಮ್
ಸೊ ಇಷ್ಟೊಂದು ದೊಡ್ಡ ದೇಶ, ಈ ಪ್ರಜೆಗಳನ್ನು ನಡೆಸ್ಬೇಕಂದ್ರೆ ಅದಕ್ಕೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡಬೇಕಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಇನ್ಸ್ಟ್ರಕ್ಷನ್ ಪ್ರೈಮ್ ಮಿನಿಸ್ಟ್ರಿಂದ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಇನ್ಸ್ಟ್ರಕ್ಷನ್ ಪ್ರಕಾರ ನಮ್ಮ ಕಾನೂನು ಕಾನೂನಿನ ಅನುಸಾರ ಇಷ್ಟೊಂದು ಕೋಟ್ಯಾಂತರ ಪ್ರಜೆಗಳೇನು ಮಾಡ್ತಿರ್ತಾರೆ, ಅನುಸರಿಸ್ತಾ ಹೋಗ್ತಾ ಇರ್ತಾರೆ.
ಹ್ಮ್ ಹೌದು. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಶಾಸನಗಳಾದ ಮೇಲೆ ಅದು ಜನರಿಗೆ ತಲುಪತ್ತೆ.
ಆ ಹ್ಮ್ ಹೌದು, ಇದು ಒಂದು ಸುವ್ಯವಸ್ಥಿತ ಆಡಳಿತ ಪದ್ಧತಿ.
ಹೌದು, ಪದ್ಧತಿ.
ಅದೇ ಥರ ಅದಕ್ಕಿಂತ ಹೆಚ್ಚು ಕೋಟಿ, ಉದಾಹರಣೆಗೆ ಮೂವತ್ತೇಳು ಟ್ರಿಲಿಯನ್ ಸೆಲ್ಸ್, ಅಷ್ಟು ಜೀವಕೋಶಗಳು ನಮ್ಮ ದೇಹದಲ್ಲಿದೆ.
ಹ್ಮ್ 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 ಹ್ಮ್
ಅಷ್ಟು ಜೀವಕೋಶಗಳನ್ನ ನಡೆಸ್ಬೇಕಂದ್ರೆ ಇದು ಒಂಥರ ಪ್ರಜೆ ತರನೇ ಅಲ್ವಾ?
ಹ್ಮ್ ಪ್ರಜೆ, ಹೌದು ಹೌದು, ಖಂಡಿತ.
ಇಷ್ಟೊಂದು ಜೀವಕೋಶಗಳನ್ನ ನಾವು ಇನ್ಸ್ಟ್ರಕ್ಷನ್ ಕೊಡ್ಬೇಕಲ್ಲ.
ಹ್ಮ್ ಹ್ಮ್
ಸೊ ಇನ್ಸ್ಟ್ರಕ್ಷನ್ ಕೊಡ್ಲಿಕ್ಕೆ ಒಬ್ಬರು ಪ್ರೈಮ್ ಮಿನಿಸ್ಟರ್ ಬೇಕು.
ಬೇಕೇ ಬೇಕು.
ಹ್ಮ್ ಸೊ ಆ ಪ್ರೈಮ್ ಮಿನಿಸ್ಟರ್ಗೆ ನಾವು ಹೇಳ್ತೀವಿ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ.
ಹ್ಮ್ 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 ಹ್ಮ್
ಸೊ ಆ ಪ್ರೈಮ್ ಮಿನಿಸ್ಟರ್ ಅನ್ನುವ ಆತ್ಮ ಈ ಮೂವತ್ತೇಳು ಟ್ರಿಲಿಯನ್ ಸೆಲ್ಸ್ಗಳಿಗೆ ಇನ್ಸ್ಟ್ರಕ್ಷನ್ ಕೊಡ್ಬೇಕಂದ್ರೆ ಅದಕ್ಕೊಂದು ಲ್ಯಾಂಗ್ವೇಜ್ ಬೇಕಲ್ಲ, ಆ ಭಾಷೆ ಬೇಕಲ್ಲ.
ಹ್ಮ್ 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 ಲ್ಯಾಂಗ್ವೇಜ್ ಬೇಕು, ಹ್ಮ್
ಆ ಭಾಷೆ ಅನ್ನೋದು ಮನಸ್ಸು, ಸಂಕಲ್ಪದ ಭಾಷೆ.
ಓಹೋ ಹೋ, ಸಂಕಲ್ಪದ ಭಾಷೆ. ಹ್ಮ್
ಆ ಆ ವಿಚಾರಗಳ ಭಾಷೆಯಲ್ಲಿ ಈ ಆತ್ಮ ಅನ್ನುವ ಪ್ರೈಮ್ ಮಿನಿಸ್ಟರ್ ಏನು ಮಾಡುತ್ತೆ, ಈಚ್ ಅಂಡ್ ಎವ್ರಿ ಸೆಲ್, ಪ್ರತಿಯೊಂದು ಜೀವಕೋಶಗಳಿಗೂ ಸೆಕೆಂಡ್ ಅಲ್ಲ, ನ್ಯಾನೋ ಸೆಕೆಂಡ್ಸ್, ಆ ಸ್ಪೀಡಲ್ಲಿ, ಹೈ ಸ್ಪೀಡಲ್ಲಿ ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಹೋಗುತ್ತೆ.
ಹ್ಮ್ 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 ನ್ಯಾನೋ ಸೆಕೆಂಡ್ಸ್. ಹ್ಮ್ ಹ್ಮ್
ಇದು ಮನಸ್ಸಿನ ಪಾತ್ರ ನಮ್ಮ ದೇಹದಲ್ಲಿ.
ಹ್ಮ್ ದೇಹದಲ್ಲಿ ಮನಸ್ಸು ಅನ್ನೋದು ನಿಮ್ಮ ಪ್ರಕಾರ ಆತ್ಮನ ಒಂದು ಭಾಗ.
ಕರೆಕ್ಟ್. ಎಸ್,
ಹಾ, ಹಾಗಾಗಿ ಆತ್ಮ ಅನ್ನುವ ಶಕ್ತಿ,
ಆತ್ಮನ ಒಂದು ಶಕ್ತಿ, ಆತ್ಮನ ಒಂದು ಕೆಪಾಸಿಟಿ. ಹೇಗೆ ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಅಂದ್ರೆ ನಾವು ಒಬೆ ಮಾಡಲೇಬೇಕು ಅಲ್ವಾ?
ಹ್ಮ್ ಹ್ಮ್
ಸೊ ಆತ್ಮನ ಒಂದು ಪವರ್, ಆತ್ಮ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಡತ್ತೆ, ಅದಕ್ಕೆ ಹೇಳ್ತೀವಿ ಥಾಟ್ಸ್.
ಹ್ಮ್ ಹ್ಮ್ ಥಾಟ್ಸ್.
ಆ thought creation power and transferring power, ಅದಕ್ಕೆ ಹೇಳ್ತೀವಿ ಮನಸ್ಸು, ಸಂಕಲ್ಪ ಶಕ್ತಿ ಅಂತ ಹೇಳ್ತೀವಿ.
ಹ್ಮ್ ಮನಸ್ಸು ಅಂತ ಕರೆ. ನೀವು ಬುದ್ಧಿಗೂ ಮತ್ತು ಮನಸ್ಸಿಗೂ ಏನಾದರೂ ಸಂಬಂಧ ಇದೆಯಾ, ಅಥವಾ ಬುದ್ಧಿನೇ ಬೇರೆಯೋ? ಇನ್ಸ್ಟ್ರಕ್ಷನ್ ಕೊಟ್ಟಾದ್ಮೇಲೆ ಮನಸ್ಸು ಇನ್ಸ್ಟ್ರಕ್ಷನ್ ಕೊಡುತ್ತೆ, ಬುದ್ಧಿ ಏನ್ ಮಾಡುತ್ತೆ ಅದನ್ನ, ಅಥವಾ ಎಕ್ಸ್ ಎಕ್ಸಿಕ್ಯೂಟಿವ್ ಮಾಡುತ್ತಾ?
ಹ್ಮ್
ಬುದ್ಧಿ ಕೆಲಪ ಬುದ್ಧಿಯ ಪಾತ್ರ ಏನು ಅಂತ ನೀವು ಭಾವಿಸ್ತೀರಿ?
ಆತ್ಮನಲ್ಲೂ ಅನೇಕ ಕೆಪಾಸಿಟೀಸ್ ಇದೆ, ಅನೇಕ ರೀತಿಯ ಸಾಮರ್ಥ್ಯಗಳಿದೆ.
ಹ್ಮ್
ಹೇಗೆ ಶರೀರದಲ್ಲಿ ನೋಡೋ ಸಾಮರ್ಥ್ಯ ಇದೆ, ಕೇಳೋ ಸಾಮರ್ಥ್ಯ ಇದೆ, ಮಾತಾಡೋ ಸಾಮರ್ಥ್ಯ ಇದೆ, ಅದೇ ರೀತಿ ಆತ್ಮನಲ್ಲೂ ವಿಚಾರ ಮಾಡೋ ಶಕ್ತಿ ಇದೆ.
ಹ್ಮ್
ವಿಚಾರ ಮಾಡಿದ್ದನ್ನು ಅದು ಸರಿನೋ ತಪ್ಪೋ ಅಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ.
ಹ್ಮ್
ವಿಚಾರ ಮಾಡೋ ಶಕ್ತಿಗೆ ಮನಸ್ಸು ಅಂತೀವಿ, ಅರ್ಥ ಮಾಡ್ಕೊಳ್ಳೋ ಶಕ್ತಿಗೆ ಬುದ್ಧಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ವಿಚಾರ ಮಾಡಿದ ತಕ್ಷಣ ನಾವು ಅದನ್ನು ಕಾರ್ಯರೂಪದಲ್ಲಿ ತರಲ್ಲ ಅಲ್ವಾ?
ತರಲ್ಲ
ಅದು ಸರಿ ತಪ್ಪೋ, ಒಳ್ಳೇದೋ ಕೆಟ್ಟದೋ ಅಂತ ಅದನ್ನು ಫಿಲ್ಟರ್ ಔಟ್ ಮಾಡಬೇಕು.
ಹ್ಮ್ ಹ್ಮ್
ಆ ಫಿಲ್ಟ್ರಿಂಗ್ ಪ್ರೋಸೆಸ್ ಏನಿದೆ ನಮ್ಮ ಬುದ್ಧಿ ಮಾಡುತ್ತೆ.
ಬುದ್ಧಿ ಮಾಡುತ್ತೆ.
ಆಮೇಲೆ ಅದು ಪ್ರಾಕ್ಟಿಕಲ್ ಆಗಿ ನಾವು ಕರ್ಮೇಂದ್ರಿಯಗಳ ಮುಖಾಂತರ ಆಚರಣೆಯಲ್ಲಿ ತರ್ತೇವೆ.
ಹೌದು, ಆಮೇಲೆ ಅದು ನಮ್ಮ ಸಂಸ್ಕಾರವಶಾತ್ ಅದು ಆಚರಣೆಗೆ ಬರುತ್ತೆ ಅಂತ.
ಹೌದು.
ಹಾಗಾಗಿ ಮನ, ಬುದ್ಧಿ, ಸಂಸ್ಕಾರ ಈ ಒಂದು ಮೂರು ಒಂದು ಟ್ಯಾಗ್ ಲೈನ್ ಆತ್ಮಕ್ಕೆ ಅಂತ ಅನ್ಸುತ್ತೆ ನನಗೆ.
ಹ್ಮ್ ಹೌದು ಹೌದು.
ಆತ್
ಸಂಸ್ಕಾರ ಅನ್ನೋದು ಇನ್ನೊಂದು ಪವರ್.
ಇನ್ನೊಂದು ಪವರ್.
ಆತ್ಮನಲ್ಲಿ ತ್ರೀ ಮೇನ್ ಪವರ್ಸ್ ಇದೆ.
ಹಾ
ಒಂದು ಸಂಕಲ್ಪ, ಥಾಟ್ ಕ್ರಿಯೇಷನ್ ಪವರ್, ಸಂಕಲ್ಪಗಳನ್ನ ಉತ್ಪನ್ನ ಮಾಡೋ ಶಕ್ತಿ.
ಹ್ಮ್ ಹ್ಮ್
ಸೊ ಉತ್ಪನ್ನ ಮಾಡಿದ ಎನರ್ಜಿ ಎಲ್ಲ ಯಾವ ಡೈರೆಕ್ಷನಲ್ಲಿ ಫ್ಲೋ ಮಾಡಬೇಕು ಅಲ್ವಾ?
ಹ್ಮ್
ಎಲೆಕ್ಟ್ರಿಕ್ ಎನರ್ಜಿ ಅಂತೀವಿ, ಎಷ್ಟು ಮೆಗಾವ್ಯಾಟ್ ಜನ್ರೇಟ್ ಮಾಡ್ತೀವಿ ಅಂತೀವಿ. ಎಷ್ಟು ಮೆಗಾವ್ಯಾಟ್ ಜನ್ರೇಟ್ ಮಾಡಿದ ಮೇಲೆ ಅದನ್ನು ಎಲ್ಲೆಲ್ಲಿ ಚಾನಲೈಸ್ ಮಾಡಬೇಕು, ಯಾವ್ಯಾವ ಇನ್ಸ್ಟ್ರೂಮೆಂಟ್ಗೆ ಯಾವ್ಯಾವ ಮಷಿನ್ಗೆ ಎಷ್ಟು ಕೊಡಬೇಕು, ಅದೆಲ್ಲ ಏನು ಡೆಸಿಷನ್ ಮಾಡುತ್ತೆ ನಮ್ಮ ಬುದ್ಧಿ.
ಹ್ಮ್ ಬುದ್ಧಿ.
ಯಾವ್ಯಾವ ಕಾರ್ಯಕ್ಕೆ ಎಷ್ಟೆಷ್ಟು ನಮ್ಮ ಮೆಂಟಲ್ ಎನರ್ಜಿಯನ್ನು ಹಂಚಬೇಕು ಅಂತ.
ಹ್ಮ್
ಸೊ ಒಂದು ವೇಳೆ ಈ ಎನರ್ಜಿ ಎಲ್ಲ ಪ್ರೊಸೆಸ್ ಆಯಿತು, ಕಾರ್ಯದಲ್ಲಿ ತಂದ್ವಿ, ಕಾರ್ಯದಲ್ಲಿ ತಂದ ಮೇಲೆ ನಮಗೆ ಒಂದು ಬ್ಯಾಕಪ್ ಬೇಕಲ್ಲ, ಹಿಸ್ಟ್ರಿ.
ಹ್ಮ್ ಹ್ಮ್
ಸೊ ಪ್ರತಿಯೊಂದು ಈಗ ನೋಡಿ, ಆಫೀಸ್ಗಳಲ್ಲಿ ನಾವೇನೇ ಕಾರ್ಯ ಮಾಡಿದ ತಕ್ಷಣ ಒಂದು ರೆಕಾರ್ಡ್ ಇಡ್ತೀವಿ.
ಹೌದು.
ಒಬ್ರಿಗೆ ಒಂದು ಏನೇ ಐಟಮ್ ಕೊಟ್ವಿ, ಬಿಲ್ ಅಂತ ನಾವು ಒಂದು ರೆಕಾರ್ಡ್ ಇಡ್ತೀವಿ. ಅದೇ ರೀತಿ ನಾವು ಪ್ರತಿಯೊಂದು ಕರ್ಮ ಏನು ಮಾಡ್ತೀವಿ, ಒಳಗಡೆ ವಿಡಿಯೋ ಆಡಿಯೋ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್.
ಆ ರೆಕಾರ್ಡಿಂಗ್ ಕೆಪಾಸಿಟಿಗೆ ಸಂಸ್ಕಾರ ಅಂತೀವಿ.
ಓಹೋ ಹೋ
ಸೊ ಆತ್ಮ ಕಂಟಿನ್ಯೂಸ್ ರೆಕಾರ್ಡಿಂಗ್ ಮಾಡ್ತಾ ಇರುತ್ತೆ, ವಿಡಿಯೋ ಆಡಿಯೋ ರೆಕಾರ್ಡಿಂಗ್. ಈ ನಮ್ಮ ಹುಟ್ಟಿನಿಂದ ಇಲ್ಲ ಅನೇಕ ಜನ್ಮಗಳಿಂದ ಬಂದಿದೆ ಈ ಒಂದು ಹ್ಯೂಜ್ ರೆಕಾರ್ಡಿಂಗ್ ಬೇಸ್ ಏನಿದೆ ಅದೆಲ್ಲ ಸೇರಿ ನಾವು ಹೇಳ್ತೀವಿ ಸಂಸ್ಕಾರ ಅಂತ.
ಹಾಂ,
ಅಂದರೆ ಸಾಧಾರಣ ಭಾಷೆಯಲ್ಲಿ ಮೆಮರಿ ಪವರ್ ಅಂತಲೂ ಹೇಳ್ಬೋದು.
ಹೇಳ್ಬೋದು. ಹೌದು ಹೌದು.
ಸೊ ಆತ್ಮನ ಮೆಮರಿ ಪವರ್ ಮೇಲೆ ಆತ್ಮನ ವ್ಯಕ್ತಿತ್ವ ಅನ್ನೋದು ಫಿಕ್ಸ್ ಆಗುತ್ತೆ, ರೂಪುಗೊಳ್ಳುತ್ತೆ.
ರೂಪ ರೂಪ ರೂಪಿತಗೊಳ್ಳುತ್ತೆ ಅಂತ.
ಕರೆಕ್ಟ್.
ಯಾಕಂದರೆ ನೀವು ಇಲೆಕ್ಟ್ರಾನಿಕ್ ಇಂಜಿನಿಯರ್ ಅಂತ ನನಗೆ ನಾವು ಕೇಳಿಬಲ್ಲೆ ನಾನು.
ಹ್ಮ್
ಅದು ನೀವು ವಿಜ್ಞಾನದ ಪರಿಭಾಷೆಯಲ್ಲೇ ಮಾತಾಡ್ತಾ ಇದ್ದೀರಿ, ತುಂಬ ಸಂತೋಷ.
ಹ್ಮ್ ಹ್ಮ್
ಯಾಕಂದರೆ ಇವತ್ತು ನಾವು ತಿಳುವಳಿಕೆಯನ್ನು ವಿಶೇಷ ಜ್ಞಾನ, ಅದು ವಿಜ್ಞಾನ, ಜ್ಞಾನ, ಅಧ್ಯಾತ್ಮ ಅನ್ನೋದು ಕೆಲವೊಮ್ಮೆ ವಿಜ್ಞಾನಕ್ಕೂ ನಿಲುಕದ ಒಂದು ಸಂಗತಿ.
ಹ್ಮ್ ಹೌದು.
ಆದರೂ ಅದನ್ನು ನಾವು ವರ್ಣಿಸಬೇಕಾದ್ರೆ, ಅದನ್ನು ವಿವರಿಸಬೇಕಾದ್ರೆ ಎಷ್ಟೋ ಸಲ ವಿಜ್ಞಾನದ ಪರಿಭಾಷೆಗಳನ್ನು ಬಳಸಿದರೆ ಹೆಚ್ಚು ಸುಲಭವಾಗಿ ಜನಕ್ಕೆ ಅರ್ಥ ಆಗ್ತದೆ ಅಂತ.
ಹ್ಮ್.